ನಮಸ್ಕಾರ ಸ್ನೇಹಿತರೆ, ತಮಸೋಮ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಶ್ರೀ ಸಾಯಿ ಸಚ್ಚರಿತೆಯ 22ನೇ ಅಧ್ಯಾಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ಅಧ್ಯಾಯದಲ್ಲಿ ಹೇಮಾಡಪಂತರು ಸರ್ಪದಿಂದ ರಕ್ಷಣೆ, ಬಾಳಾ ಸಾಹೇಬ ಮೀರಿಕರ, ಬಾಪು ಸಾಹೇಬ ಬೂಟಿ, ಅಮೀರ ಶಕ್ಕರ, ಹೇಮಾಡಪಂತ ಹಾಗೂ ಸರ್ಪಹತ್ಯೆ ಬಗ್ಗೆ ಬಾಬಾ ಅವರ ಅಭಿಪ್ರಾಯ, ಈ ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಬಾಬಾ ಅವರನ್ನು ಧ್ಯಾನಿಸುವುದು ಹೇಗೆ ಪ್ರಕೃತಿಯ ಮರ್ಮವನ್ನಾಗಲಿ ಪರಮಾತ್ಮನ ರೂಪವನ್ನಾಗಲಿ ಯಾರಿಂದಲೂ ಅಳೆಯೋದಕ್ಕೆ ಸಾಧ್ಯ ಇಲ್ಲ. ವೇದಗಳಿಗಾಗಲಿ ಸಹಸ್ರ ನಾಲಿಗೆಗಳುಳ್ಳ ಆದಿಶೇಷನಿಗಾಗಲಿ ಅದು ಸಾಧ್ಯವಿಲ್ಲ. ಪರಮಾತ್ಮನ ಪಾದವೇ ಸುಖದ ಸಾಧನವೆಂದಿರುವ ಭಕ್ತರಿಗೆ ಪರಮಾತ್ಮನ ರೂಪ ಗೋಚರವಾಗತ್ತೆ. ಆ ಉದಾತ್ತವಾದ ಜೀವನದ ಗುರಿಯನ್ನು ಸಾಧಿಸೋದಕ್ಕೆ ಅವನನ್ನು ಧ್ಯಾನಿಸುವ ಸಾಧನವೊಂದನ್ನು ಬಿಟ್ಟರೆ ಬೇರೆ ಯಾವ ಸಾಧನವನ್ನು ಭಕ್ತರು ಅರಿಯರು. ಹೇಮಾಡಪಂತರು ಭಕ್ತಿಯ ಮತ್ತು ಧ್ಯಾನದ ಸುಲಭವಾದ ಮಾರ್ಗವನ್ನು ಈ ರೀತಿ ವಿವರಿಸಿರ್ತಾರೆ. ಕೃಷ್ಣ ಪಕ್ಷದ ಚಂದ್ರನು ದಿನೇ ದಿನೇ ಕ್ಷೀಣಿಸುತ್ತಾ ಒಂದು ದಿನ ಕಣ್ಮರೆಯಾಗ್ತಾನೆ. ಆ ದಿನವೇ ಅಮಾವಾಸ್ಯೆ. ನಂತರ ಶುಕ್ಲ ಪಕ್ಷ ಆರಂಭ ಆಗಿ ಚಂದ್ರನು ಪ್ರಕಾಶಿಸತೊಡಗ್ತಾನೆ. ಆಗ ಜನಕೋಟಿಯು ಚಂದ್ರನನ್ನು ನೋಡೋದಕ್ಕೆ ಹಾತೊರಿತಾ ಇರತ್ತೆ. ಪ್ರತಿಪದೆಯ ದಿನ ಚಂದ್ರ ಕಾಣಿಸೋದೇ ಇಲ್ಲ. ಮರುದಿನ ಸ್ವಲ್ಪ ಕಾಣಿಸ್ತಾನೆ. ವೃಕ್ಷಗಳ ಎಲೆಗಳ ಸಂಧಿಯಲ್ಲಿ ಕಾತರರಾಗಿ ನಾವು ನೋಡ್ತಾ ಇದ್ದರೆ ಆ ಚಂದ್ರನ ಸೊಬಗೇ ಬೇರೆ. ಇದನ್ನೇ ಆಧಾರವಾಗಿಟ್ಕೊಂಡು ಈಗ ಬಾಬಾರವರ ದಿವ್ಯ ತೇಜ ಪ್ರತಿಭೆಯನ್ನು ಅವಲೋಕಿಸೋಣ. ಸಾಯಿಬಾಬಾರವರ ಫೋಟೋ ನೋಡಿ, ಅದು ಎಷ್ಟು ಮುದ್ದಾಗಿದೆ. ಬಲಗಾಲನ್ನು ಎಡಗಾಲಿನ ಮಂಡಿಯ ಮೇಲೆ ಹಾಕ್ಕೊಂಡು ಎಡಗೈ ಬೆರಳುಗಳನ್ನು ಬಲಗಾಲಿನ ಪಾದದ ಮೇಲಿಟ್ಟುಕೊಂಡು ಕುಳಿತುಕೊಂಡಿರ್ತಾರೆ ಬಾಬಾ. ಬಲಗಾಲಿನ ಹೆಬ್ಬೆಟ್ಟಿನ ಮೇಲೆ ಎಡಗೈ ತೋರುಬೆರಳು ಮತ್ತು ಮಧ್ಯದ ಬೆರಳುಗಳನ್ನು ಇಟ್ಕೊಂಡಿರ್ತಾರೆ. ಈ ಸ್ಥಿತಿಯಲ್ಲಿ ಕುಳಿತಿರುವ ಬಾಬಾ, ನೀವು ನನ್ನ ಪ್ರತಿಭೆಯನ್ನು ಕಾಣಬಯಸಿದ್ರೆ ಅಹಂಕಾರ ಮತ್ತು ಮಮಕಾರವನ್ನು ತ್ಯಜಿಸಿರಿ. ತೋರ ಬೆರಳು ಮತ್ತು ಮಧ್ಯದ ಬೆರಳು ಇವುಗಳ ಮಧ್ಯೆ ಕಾಣುವ ಬಲಗಾಲಿನ ಹೆಬ್ಬೆಟ್ಟಿನ ಮೇಲೆ ನಿಮ್ಮ ಚಿತ್ತವಿಟ್ಟು ಧ್ಯಾನಿಸಿರಿ. ಆಗ ನಿಮಗೆ ಪ್ರತಿಭೆಯ ಅರಿವಾಗುತ್ತದೆ ಅಂತ ಹೇಳೋ ರೀತಿ ಇರತ್ತೆ ಆ ನೋಟದ ವೈಖರಿ. ಇದೇ ಭಕ್ತಿ ಮಾರ್ಗದ ಸುಲಭ ಸಾಧನ. ಇದರ ಅರ್ಥ ಇಷ್ಟೇ, ಬಾಬಾರವರಿಗೆ ಬರೀ ಭಕ್ತಿಯೊಂದೇ ಸಾಕು. ಅವರನ್ನು ಧ್ಯಾನವಿಟ್ಟು ಭಕ್ತಿಯಿಂದ ಪೂಜಿಸಿದ್ರೆ ಸಾಕು, ಅವರು ಭಕ್ತರು ಕೇಳೋದನ್ನು ಕರುಣಿಸ್ತಾರೆ.
ಈಗ ಬಾಬಾರವರ ಜೀವಿತವನ್ನು ನೋಡೋಣ. ಬಾಬಾರವರು ಅಲ್ಲಿ ವಾಸ್ತವ್ಯ ಮಾಡಿದ ಮೇಲೆ ಶಿರಡಿ ಒಂದು ದೊಡ್ಡ ಯಾತ್ರಾ ಸ್ಥಳ ಆಯಿತು. ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಬಂದು ಮಸೀದಿಯಲ್ಲಿ ನೆರೀತಾ ಇದ್ರು. ಬಡವ ಬಲ್ಲಿದರೆಂಬ ಭೇದಾನೇ ಇರಲಿಲ್ಲ. ಬಾಬಾರವರ ಅಪರಿಮಿತವಾದ ಪ್ರೀತಿ, ಅವರ ಅತ್ಯಾಶ್ಚರ್ಯಕರವಾದ ಜ್ಞಾನ ಸಂಪತ್ತು, ಅಂತರ್ಯಾಮಿತ್ವ ಇವುಗಳನ್ನು ಬಣ್ಣಿಸೋದಕ್ಕೆ ಯಾರು ತಾನೇ ಶಕ್ತರು? ಇವೆಲ್ಲದರ ಅನುಭವ ಪಡೆದಿರುವವರೇ ಧನ್ಯರು. ಕೆಲವು ಸಾರಿ ಬಾಬಾರವರು ಮೌನವನ್ನು ಧರಿಸಿ ಪರಬ್ರಹ್ಮನನ್ನು ಆರಾಧಿಸ್ತಾ ಇದ್ರು. ಕೆಲವು ಸಾರಿ ಜಾಗೃತಾವಸ್ಥೆಯಲ್ಲಿ ಭಕ್ತರೊಡನೆ ಕಲಿತಿರ್ತಾ ಇದ್ರು. ಕೆಲವು ಸಾರಿ ನೀತಿ ಕಥೆಗಳನ್ನು ಹೇಳ್ತಾ ಇದ್ರು. ಅನೇಕ ಸಾರಿ ಹಾಸ್ಯ ಮತ್ತು ವಿನೋದ ಮಾಡ್ತಾಯಿದ್ರು. ಕೆಲವು ಸಾರಿ ಶಾಂತಿಯಿಂದ ಇರ್ತಿದ್ರು, ಮತ್ತೆ ಕೆಲವು ಸಾರಿ ಕುಪಿತರಾಗಿರ್ತಾ ಇದ್ರು. ಕೆಲವು ಸಾರಿ ಸಂಕ್ಷಿಪ್ತವಾಗಿ ಬೋಧಿಸ್ತಾ ಇದ್ರು. ಕೆಲವು ಸಾರಿ ಸುಮ್ಮನೆ ವಾದಿಸ್ತಾ ಇದ್ರು. ಅನೇಕ ಸಾರಿ ಸರಳವಾಗಿರ್ತಾ ಇದ್ರು. ಭಕ್ತರಿಗೆ ಅನುಗುಣವಾದ ವಿವಿಧೋಪದೇಶ ನೀಡ್ತಾ ಇದ್ರು. ಆದ್ದರಿಂದ ಅವರ ಜೀವನವು ನಮ್ಮ ಬುದ್ಧಿ, ಮಾತು ಮತ್ತು ದೃಷ್ಟಿಗೆ ಮೀರಿದ್ದಾಗಿದೆ. ಅವರನ್ನು ನೋಡಬೇಕೆಂಬ ಬಯಕೆ, ಮಾತನಾಡಿಸಬೇಕೆಂಬ ಬಯಕೆ ಇವುಗಳಿಗೆ ತೃಪ್ತಿನೇ ಇಲ್ಲ. ಆದರೂ ಭಕ್ತರು ಪರಮಾನಂದ ಭರಿತರಾಗಿದ್ದರು. ಮಳೆಯ ಹನಿಗಳನ್ನು ಎಣಿಸಬಹುದು, ಗಾಳಿಯನ್ನು ಚರ್ಮದ ಚೀಲದಲ್ಲಿ ಕಟ್ಟಿಡಬಹುದು, ಆದರೆ ಬಾಬಾ ಅವರ ಲೀಲೆಗಳನ್ನು ಅಳತೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸಾಯಿಬಾಬಾ ಭಕ್ತರ ವಿಪತ್ತುಗಳನ್ನು ಹೇಗೆ ನಿರೀಕ್ಷಿಸ್ತಾ ಇದ್ರು ಮತ್ತು ಅವುಗಳಿಂದ ಭಕ್ತರನ್ನು ಹೇಗೆ ಪಾರು ಮಾಡ್ತಾ ಇದ್ರು ಅನ್ನೋ ವಿಚಾರವನ್ನು ಈಗ ನೋಡೋಣ. ಬಾಳಾಸಾಹೇಬ ಮೀರಿಕರು, ಸರದಾರ ಕಾಕಾ ಸಾಹೇಬ ಮೀರಿಕರವರ ಮಗ ಬಾಳಾಸಾಹೇಬ ಮೀರಿಕರ ಅವರು ಒಮ್ಮೆ ಚಿತ್ತಳಿಗೆ ಪ್ರಯಾಣ ಮಾಡ್ತಾಯಿದ್ರು. ದಾರಿಯಲ್ಲಿ ಹಾಗೆ ಶಿರಡಿಗೆ ಬಂದು ಬಾಬಾರವರ ದರ್ಶನವನ್ನು ಪಡೆದು ಅವರ ಯೋಗಕ್ಷೇಮವನ್ನು ವಿಚಾರಿಸಿದ್ರು. ಆಗ ಬಾಬಾ ಅವರು, ನಮ್ಮ ದ್ವಾರಕಾಮಾಯಿ ನಿನಗೆ ಗೊತ್ತಿದೆಯೇ ಅಂತ ಕೇಳಿದ್ರು. ಮೀರಿಕರಿಗೆ ಅರ್ಥವಾಗಲಿಲ್ಲ, ಸುಮ್ಮನೆ ಕುಳಿತಿದ್ರು. ಪುನಃ ಬಾಬಾರವರೇ ಮುಂದುವರೆದು, ನೀನು ಈಗ ಕುಳಿತಿರುವುದೇ ದ್ವಾರಕಾ ಮಾಯಿ. ಅವಳು ತನ್ನ ತೊಡೆಯ ಮೇಲೆ ಕುಳಿತಿರುವ ಮಕ್ಕಳ ಅಪಾಯಗಳೆಲ್ಲವನ್ನ ದೂರ ಮಾಡ್ತಾಳೆ. ಈ ಮಾತೆ ದಯಾಮಯಳು. ಅವಳ ಭಕ್ತರಿಗೆ ಯಾವ ಕಷ್ಟಗಳೂ ಬರೋದಿಲ್ಲ. ಅವಳ ತೊಡೆಯ ಮೇಲೆ ಕುಳಿತರು ಅಂದರೆ ಸಾಕು, ಅವರ ತೊಂದರೆಗಳು ನಿವಾರಣೆ ಆದಂತೆಯೇ. ಅವಳ ನೆರಳಿನಲ್ಲಿ ಆಶ್ರಯ ಪಡೆದವರು ಆಶೀರ್ವಾದ ಪಡೆದಂತೆಯೇ ಅಂತ ಹೇಳಿದ್ರು.
ನಂತರ ಅವರಿಗೆ ಉದಿಯನ್ನು ಕೊಟ್ಟು ಅವರ ಮಸ್ತಕದ ಮೇಲೆ ಅಭಯ ಹಸ್ತವನ್ನು ಇಟ್ಟು ಆಶೀರ್ವಾದ ಮಾಡಿದ್ರು. ಮೀರಿಕರು ಇನ್ನೇನು ಹೊರಡೋದ್ರಲ್ಲಿದ್ದರು. ಆಗ ಬಾಬಾ, ಲಂಬು ಬಾವು ಅಂದರೆ ಸರ್ಪ ನಿನಗೆ ಗೊತ್ತಿದೆಯೇ ಅಂತ ಕೇಳಿದ್ರು. ನಂತರ ತಮ್ಮ ಎಡಗೈ ಮುಷ್ಟಿಯನ್ನು ಸರ್ಪದಂತೆ ಅಲ್ಲಾಡಿಸ್ತಾ, ಅವನು ಬಹಳ ಭಯಂಕರನು, ಆದರೆ ದ್ವಾರಕಾಮಾಯಿಯ ಮಕ್ಕಳನ್ನು ಏನ್ ತಾನೇ ಮಾಡಬಲ್ಲನು? ದ್ವಾರಕಾಮಾಯಿ ಅವರನ್ನು ಕಾಪಾಡ್ತಿರುವಾಗ ಸರ್ಪ ಏನ್ ತಾನೇ ಮಾಡೋದಕ್ಕೆ ಸಾಧ್ಯ ಅಂತ ಕೇಳಿದ್ರು. ಅಲ್ಲಿದ್ದವರೆಲ್ಲರೂ ಬಾಬಾರವರ ಈ ಮಾತಿನ ಅರ್ಥ ತಿಳಿಯೋದಕ್ಕೆ ಕಾತುರರಾಗಿದ್ದರು. ಆದರೆ ಬಾಬಾ ಅವರನ್ನು ಕೇಳುವ ಧೈರ್ಯ ಯಾರಿಗೂ ಇರಲಿಲ್ಲ. ಬಾಳಾ ಸಾಹೇಬರು ಬಾಬಾರವರಿಗೆ ನಮಸ್ಕರಿಸಿ ಶ್ಯಾಮ ಅವರೊಡನೆ ಮಸೀದಿ ಬಿಟ್ಟು ಹೊರಟರು. ಬಾಬಾ ಅವರು ಶ್ಯಾಮ ಅವರಿಗೆ, ನೀವು ಕೂಡ ಮೀರಿಕರ ಅವರೊಡನೆ ಚಿತಳಿಗೆ ಪ್ರಯಾಣ ಮಾಡಿ ಅಂತ ಹೇಳಿದ್ರು. ಶ್ಯಾಮ ಅವರು ಈ ವಿಷಯವನ್ನು ಬಾಳಾ ಸಾಹೇಬ ಮೀರಿಕರ ಅವರಿಗೆ ತಿಳಿಸಿದಾಗ ಅವರು ಬೇಡ, ನಾನೊಬ್ಬನೇ ಪ್ರಯಾಣ ಮಾಡ್ತೀನಿ ಅಂತ ಹೇಳಿದ್ರು. ಬಾಳಾ ಸಾಹೇಬರ ಅಭಿಪ್ರಾಯವನ್ನು ಶ್ಯಾಮ ಅವರು ಬಾಬಾ ಅವರಿಗೆ ಬಂದು ಹೇಳಿದ್ರು. ಆಗ ಬಾಬಾ ಅವರು, ಸರಿ, ಹೋಗಬೇಡ ಬಿಡು, ನಾವು ಯಾವಾಗಲೂ ಒಳ್ಳೆಯದನ್ನು ಎಣಿಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಆದರೆ ಏನಾಗಬೇಕೋ ಅದು ಆಗಿಯೇ ಬಿಡುತ್ತದೆ ಅಂತ ಹೇಳಿದ್ರು. ಸ್ವಲ್ಪ ಕ್ಷಣದಲ್ಲಿಯೇ ಬಾಳಾ ಸಾಹೇಬ ಮೀರಿಕರ ಅವರು ಮತ್ತೊಮ್ಮೆ ಯೋಚನೆ ಮಾಡಿ ಶ್ಯಾಮ ಅವ್ರನ್ನ ಕರೆದು, ನೀವು ಕೂಡ ನನ್ನ ಜೊತೆಯಲ್ಲಿ ಬರಬಹುದು ಅಂತ ಹೇಳಿದ್ರು. ಶ್ಯಾಮ ಅವರು ಈ ವಿಷಯವನ್ನು ಬಾಬಾ ಅವರಿಗೆ ತಿಳಿಸಿ ಬಾಬಾ ಅವರ ಅನುಜ್ಞೆ ಪಡೆದು ಬಾಳಾ ಸಾಹೇಬರ ಸಂಗಡ ಚಿತಳಿಗೆ ಹೊರಟರು. ಚಿತಳಿಯನ್ನು ಅವರು ರಾತ್ರಿ 9 ಗಂಟೆಗೆ ತಲುಪಿ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ಉಳ್ಕೊಂಡ್ರು. ಕಚೇರಿಯ ವರಿಷ್ಠರು ಇನ್ನೂ ಬಂದಿರಲಿಲ್ಲ, ಆದುದರಿಂದ ಅಲ್ಲೇ ಮಾತಾಡ್ತಾ ಕುಳಿತಿದ್ರು. ಬಾಳಾ ಸಾಹೇಬರು ಪತ್ರಿಕೆಯನ್ನು ಓದುತ್ತಾ ಚಾಪೆ ಮೇಲೆ ಕುಳಿತಿದ್ರು. ಆಗ ಅವರ ಸೊಂಟದ ಮೇಲಿದ್ದ ಹೊದಿಕೆಯ ಮೇಲೆ ಯಾರಿಗೂ ತಿಳಿಯದಂತೆ ಒಂದು ಸರ್ಪ ಬಂದು ಕುಳಿತಿತ್ತು. ಅವರ ಜವಾನ ಅದನ್ನು ನೋಡಿ ಹಾವು ಹಾವು ಅಂತ ಕೂಕ್ಕೊಂಡ. ಬಾಳಾ ಸಾಹೇಬರು ನಡುಗೋದಿಕ್ಕೆ ಪ್ರಾರಂಭ ಮಾಡಿದ್ರು. ಶ್ಯಾಮ ಅವ್ರಿಗೆ ಆಶ್ಚರ್ಯ ಆಯಿತು. ಸದ್ದಿಲ್ಲದೆ ಕೋಲನ್ನು ತರೋದಕ್ಕೆ ಹೊರಟರು. ಸರ್ಪ ಬಾಳಾ ಸಾಹೇಬರನ್ನು ಬಿಟ್ಟು ಕೆಳಗೆ ಇಳೀತು. ಕೂಡಲೇ ಅದನ್ನು ಹೊಡೆದು ಕೊಂದರು. ಈ ಅಪಾಯವನ್ನು ಬಾಬಾ ಅವರು ಮೊದಲೇ ನಿರೀಕ್ಷಿಸಿ ಅದರಿಂದ ಬಾಳಾ ಸಾಹೇಬರನ್ನು ಪಾರು ಮಾಡಿದ್ರು. ಅಂದಿನಿಂದ ಬಾಳಾ ಸಾಹೇಬರಿಗೆ ಬಾಬಾ ಅವರಲ್ಲಿದ್ದ ಭಕ್ತಿ ದೃಢವಾಯಿತು. ಈಗ ಇದೇ ಥರ ಇನ್ನೊಂದು ಸಂದರ್ಭ ಬಾಪು ಸಾಹೇಬ ಬೂಟಿ ಅವರಿಗೆ ಆಗಿದ್ದನ್ನು ನೋಡೋಣ. ಪ್ರಸಿದ್ಧ ಜ್ಯೋತಿಷಿಯಾದ ಶ್ರೀ ನಾನಾ ಡೇಂಗಳೆಯವರು ಶಿರಡಿಯಲ್ಲಿ ಬಾಪು ಸಾಹೇಬ ಬೂಟಿ ಅವರಿಗೆ ಈ ದಿನ ನಿಮಗೆ ಗ್ರಹಗತಿಗಳು ಸರಿಯಾಗಿಲ್ಲ, ಅಪಾಯ ಇದೆ ಅಂತ ಹೇಳಿದ್ರು. ಬಾಪು ಸಾಹೇಬರು ಇದರಿಂದ ಮನೋವ್ಯಾಕುಲರಾದರು. ಎಂದಿನಂತೆ ಆ ದಿನ ಅವರು ಮಸೀದಿಗೆ ಬಂದಾಗ ಬಾಬಾ ಅವರು, ನಾನಾ ನಿನಗೇನು ಹೇಳಿದರು? ನಿನಗೆ ಈ ದಿನ ಮರಣ ಸಂಭವವಿದೆ ಎಂದು ಹೇಳಿರುತ್ತಾರೆ ಅಲ್ಲವೇ? ನೀನೇನು ಹೆದರಬೇಕಿಲ್ಲ, ಹೇಗೆ ಆ ಮೃತ್ಯುವು ನಿನ್ನನ್ನು ಕೊಲ್ಲುವುದೋ ನೋಡೋಣ ಎಂದರು. ಆ ದಿನ ಸಂಜೆ ಬಾಪು ಸಾಹೇಬರು ತಮ್ಮ ಕೊಠಡಿಗೆ ಹೋಗಿ ಕುಳಿತಿದ್ದಾಗ ಒಂದು ಸರ್ಪವನ್ನು ಕಂಡ್ರು. ಅವರ ಜವಾನ ಅದನ್ನು ಹೊಡೆಯೋದಿಕ್ಕೆ ಕೈ ಎತ್ತದ. ಬಾಪು ಸಾಹೇಬರು ಒಂದು ದೊಡ್ಡ ಕೋಲನ್ನು ತೆಗೆದುಕೊಂಡು ಬರೋದಕ್ಕೆ ಹೇಳಿದ್ರು. ಜವಾನ ಕೋಲನ್ನು ತರೋದ್ರ ಒಳಗಾಗಿನೇ ಆ ಸರ್ಪ ಅಲ್ಲಿಂದ ಮಾಯವಾಗೋಗಿತ್ತು. ಆಗ ಬಾಪು ಸಾಹೇಬರು ಬಾಬಾ ಅವರ ಮಾತುಗಳನ್ನು ಜ್ಞಾಪಕಕ್ಕೆ ತಂದುಕೊಂಡ್ರು. ಅದರಿಂದ ಬಹಳನೇ ಸಂತೋಷಭರಿತರಾದರು. ಈ ರೀತಿ ಬಾಬಾ ಮೊದಲೇ ಅವರಿಗೆ ಬರೋ ಅಪಾಯವನ್ನು ಮನಗಂಡಿದ್ರು. ಹಾಗೆ ಅದರಿಂದ ಅವ್ರನ್ನ ತಾವು ಕಾಪಾಡ್ತೀನಿ ಅಂತ ಹೇಳಿದ್ದು ಕೂಡ ನಡೆಸ್ಕೊಟ್ರು. ಈಗ ಅಮೀರ ಶಕ್ಕರ ಅನ್ನೋರ ಒಂದು ಘಟನೆಯನ್ನು ನೋಡೋಣ. ಕಟುಕರ ಜಾತಿಗೆ ಸೇರಿದ ಕೋಪರ್ಗಾಂವ್ ತಾಲೂಕಿನ ಕೊರಾಳಹಳ್ಳಿಯ ಅಮೀರ ಶಕ್ಕರ ಬಾಂದ್ರಾದಲ್ಲಿ ಕಮಿಷನ್ ಏಜೆಂಟ್ರಾಗಿದ್ದರು. ಅವರು ವಾಯುರೋಗದಿಂದ ನರಳುತ್ತಾ ಇದ್ರು. ದೇವರನ್ನ ಸ್ಮರಿಸಿ ಬಾಬಾರ ಹತ್ತಿರ ಬಂದು ರೋಗವನ್ನು ಗುಣಪಡಿಸುವಂತೆ ಬೇಡ್ಕೊಂಡ್ರು. ಅದಕ್ಕೆ ಸಾಯಿಬಾಬಾ ಅವರಿಗೆ ಚಾವಡಿಯಲ್ಲಿ ತಂಗುವಂತೆ ಹೇಳಿದ್ರು. ಆ ಚಾವಡಿ ಅನಾರೋಗ್ಯ ಸ್ಥಳವಾಗಿತ್ತು. ಆದರೆ ಬಾಬಾ ಅವರ ಆಜ್ಞೆಯನ್ನು ಮೀರುವಂತಿರಲಿಲ್ಲ. ಬಾಬಾ ಅವರನ್ನು ಮಸೀದಿಗೆ ಬರೋದಕ್ಕೆ ಬಿಡಲಿಲ್ಲ. ಆಗಾಗ್ಗೆ ಚಾವಡಿಗೆ ತಾವೇ ಹೋಗಿ ಬರ್ತಾಯಿದ್ರು. ರಾತ್ರಿ ಮೆರವಣಿಗೆಯ ನಂತರ ಬಾಬಾ ಅಲ್ಲೇ ಹೋಗಿ ಮಲ್ಕೊಳ್ತಾ ಇದ್ರು. ಆದುದರಿಂದ ಅಮೀರ ಅವರಿಗೆ ಬಾಬಾರವರ ಭೇಟಿ ಆಗಾಗ ಆಗ್ತಾನೇ ಇತ್ತು. ಅಮೀರ ಶಕ್ಕರ ಅಲ್ಲಿ 9 ತಿಂಗಳು ಉಳ್ಕೊಂಡಿದ್ರು. ಅನಂತರ ಅವರು ಬಹಳನೇ ಬೇಸರ ಪಟ್ಕೊಂಡು ಒಂದು ದಿನ ರಾತ್ರಿ ಯಾರಿಗೂ ಹೇಳ್ದೆ ಶಿರಡಿಯನ್ನು ಬಿಟ್ಟು ಕೋಪರ್ಗಾವದ ಧರ್ಮಶಾಲೆಗೆ ಹೋಗ್ಬಿಟ್ರು. ಅಲ್ಲಿ ಮರಣಾವಸ್ಥೆಯಲ್ಲಿದ್ದ ಒಬ್ಬ ಮುದಿ ಫಕೀರನನ್ನು ಅವರು ಕಂಡ್ರು. ಆ ಮುದಿ ಫಕೀರ ನೀರು ನೀರು ಅಂತ ಕೂಗ್ಕೊಳ್ತಾ ಇದ್ದ. ಅಮೀರ್ ಶಕ್ಕರ ಅವರು ಅವನಿಗೆ ನೀರು ಕುಡಿಯೋದಕ್ಕೆ ಕೊಟ್ಟರು. ನೀರು ಕುಡಿದ ತತ್ಕ್ಷಣ ಆ ಫಕೀರ ಮರಣ ಹೊಂದ್ಬಿಟ್ಟ.
ಶಕ್ಕರರಿಗೆ ಆಗ ದಿಕ್ಕು ತೋಚದಂತಾಯಿತು. ಯಾರಿಗಾದರೂ ಈ ಸಂಗತಿ ತಿಳಿದ್ರೆ ತಮ್ಮ ಮೇಲೇ ಆರೋಪ ಬರಬಹುದು, ತಮ್ಮಿಂದಾನೇ ಈ ಮುದಿ ಫಕೀರ ಮರಣ ಹೊಂದಿದಾನೆ ಅಂತ ಬೇರೆಯವರು ಭಾವಿಸಬಹುದು ಅಂತ ಯೋಚನೆ ಮಾಡಿ, ನಾನು ಬಾಬಾ ಅವರ ಅನುಮತಿ ಇಲ್ಲದೆ ಬೇಸರ ಪಟ್ಟುಕೊಂಡು ಇಲ್ಲಿಗೆ ಬಂದ್ಬಿಟ್ಟೆ, ಅದರ ಫಲನೇ ಇದು ಅಂತ ತಿಳಿದು ಪಶ್ಚಾತ್ತಾಪ ಪಟ್ಕೊಂಡು ಅದೇ ರಾತ್ರಿ ಬಾಬಾ ಅವರ ನಾಮಸ್ಮರಣೆ ಮಾಡ್ತಾ ಬೆಳಗಾಗೋದ್ರೊಳಗೆ ಮತ್ತೆ ಶಿರಡಿಗೆ ಬಂದು ತಲುಪಿದ್ರು. ನಂತರ ಬಾಬಾ ಅವರು ಹೇಳಿದಷ್ಟು ದಿನ ಚಾವಡಿಯಲ್ಲಿಯೇ ಉಳ್ಕೊಂಡು ಪೂರ್ತಿಯಾಗಿ ಗುಣ ಹೊಂದಿದ್ರು. ಒಂದು ದಿನ ರಾತ್ರಿ, ಓ ಅಬ್ದುಲ್, ಯಾವುದೋ ಒಂದು ಭೂತ ನನಗೆ ಅಪ್ಪಳಿಸ್ತಾ ಇದೆ ಅಂತ ಬಾಬಾ ಕೂಕ್ಕೊಂಡ್ರು. ಅಬ್ದುಲ್ ದೀಪ ತೆಗೆದುಕೊಂಡು ಬಂದು ಬಾಬಾ ಅವರ ಹಾಸಿಗೆ ಸುತ್ತ ನೋಡ್ದ. ಅಲ್ಲಿ ಏನೂ ಕಾಣಿಸ್ಲಿಲ್ಲ. ಬಾಬಾ ಅವನಿಗೆ ಸರಿಯಾಗಿ ನೋಡೋದಕ್ಕೆ ಹೇಳಿ ತಮ್ಮ ಸಟಕಾದಿಂದ ನೆಲಕ್ಕೆ ಹೊಡಿತಾ ಕುಳಿತುಕೊಂಡಿದ್ರು. ಅಮೀರ ಶಕ್ಕರ ಸರ್ಪ ಬಂದಿರಬಹುದು ಅಂತ ಅನುಮಾನ ಪಟ್ಟರು. ಅಮೀರರಿಗೆ ಬಾಬಾ ಅವರ ರೀತಿ ನೀತಿಗಳನ್ನು ಗ್ರಹಿಸುವ ಶಕ್ತಿ ಇತ್ತು. ಬಾಬಾ ಅವರಿಗೆ ಶಕ್ಕರರ ಹಾಸಿಗೆಯ ಹತ್ತಿರ ಒಂದು ಸರ್ಪ ಕಾಣಿಸಿತ್ತು. ಅಬ್ದುಲ್ಲನಿಗೆ ಅಲ್ಲಿ ದೀಪವನ್ನು ತರೋದಕ್ಕೆ ಹೇಳಿದ್ರು. ದೀಪದ ಬೆಳಕಿನಲ್ಲಿ ಹಾಸಿಗೆಯ ಬಳಿ ಸರ್ಪವೊಂದು ಸುತ್ತಕೊಂಡು ಕುಳಿತಿರೋದನ್ನು ನೋಡಿದ್ರು ಬಾಬಾ. ಕೂಡಲೇ ಅದನ್ನು ಹೊಡೆದು ಕೊಲ್ಲಲಾಯಿತು. ಹೀಗೆ ಬಾಬಾ ಸಮಯೋಚಿತ ಎಚ್ಚರಿಕೆ ಕೊಟ್ಟು ಅಮೀರರನ್ನು ಕಾಪಾಡಿದ್ರು. ಹಾವು ಮತ್ತು ಚೇಳುಗಳ ಬಗ್ಗೆ ಬಾಬಾ ಅವರ ಅಭಿಪ್ರಾಯವನ್ನು ನೋಡೋದಾದರೆ, ಬಾಬಾ ಅವರು ತಿಳಿಸಿದ ಪ್ರಕಾರ ಕಾಕಾ ಸಾಹೇಬ ದೀಕ್ಷಿತರು ಪ್ರತಿದಿನ ಏಕನಾಥರಿಂದ ವಿರಚಿತವಾದ ಭಾಗವತ ಮತ್ತು ಭಾವಾರ್ಥ ರಾಮಾಯಣ ಎಂಬ ಎರಡು ಗ್ರಂಥಗಳನ್ನು ಮಸೀದಿಯಲ್ಲಿ ಪಠಣ ಮಾಡ್ತಾಯಿದ್ರು. ತಮ್ಮ ಮಾತೆಯ ಅನುಜ್ಞೆಯಂತೆ ಶ್ರೀ ಹನುಮಾನ್ ಶ್ರೀರಾಮನ ಮಹತ್ವವನ್ನು ಪರೀಕ್ಷಿಸಿದ ಭಾಗವನ್ನು ಅವರು ಹೇಳ್ತಾ ಇದ್ದಾಗ ಶ್ರೋತೃಗಳು ಮುಗ್ಧರಾಗಿದ್ದರು. ಅದರಲ್ಲಿ ಹೇಮಾಡಪಂತರು ಕೂಡ ಒಬ್ಬರಾಗಿದ್ದರು. ಆಗ ದೊಡ್ಡ ಚೇಳೊಂದು, ಅದು ಎಲ್ಲಿಂದ ಬಂತೋ ತಿಳಿಲಿಲ್ಲ, ಹೇಮಾಡಪಂತರ ಸೊಂಟದ ಮೇಲೆ ಬಂದು ಕುಳಿತಿತ್ತು. ಮೊದಲು ಅದು ಅವರಿಗೆ ಗೊತ್ತಾಗಲೇ ಇಲ್ಲ. ಪರಮಾತ್ಮನ ಲೀಲೆಗಳನ್ನು ಕೇಳ್ತಾ ಇರೋರನ್ನ ಪರಮಾತ್ಮನೇ ರಕ್ಷಿಸ್ತಾನೆ. ಅವರಿಗೆ ಚೇಳು ಕುಳಿತಿರೋದು ಹೇಗೋ ತಿಳಿತು. ಅದು ಸಹ ಕಥೆಯನ್ನು ಶ್ರವಣ ಮಾಡ್ತಾ ಕುಳಿತಿರುವಂತೆ ಕಾಣಿಸ್ತಾ ಇತ್ತು. ಆಗ ಹೇಮಾಡಪಂತರು ಸ್ವಲ್ಪ ಕೂಡ ಗಲಾಟೆ ಮಾಡದೆ, ಗಾಬರಿಯಾಗದೆ ಅವರ ದೋತರವನ್ನು ಮೆಲ್ಲಗೆ ತೆಗೆದು ಚೇಳನ್ನು ಹೊರಗಡೆ ತಗೊಂಬಂದು ಹಾಕಿದ್ರು.
ಇನ್ನೊಂದು ಸಂದರ್ಭದಲ್ಲಿ ಕೆಲವರು ಒಂದು ರಾತ್ರಿ ದೀಕ್ಷಿತವಾಡದ ಅಟ್ಟದ ಮೇಲೆ ಕುಳಿತುಕೊಂಡು ಮಾತಾಡ್ತಾ ಇದ್ರು. ಆಗ ಕಿಟಕಿಯ ಸಂದಿಯಿಂದ ಒಂದು ಭಯಂಕರ ಸರ್ಪ ಬಂದು ಸುರುಳಿ ಸುತ್ತಕೊಂಡು ಕುಳಿತಿತ್ತು. ಎಲ್ಲರೂ ಕೋಲ್ ತರೋದಕ್ಕೆ ಹೊರಟರು. ಅದನ್ನು ಹೊಡೆಯೋದಕ್ಕೆ ಪ್ರಯತ್ನ ಪಟ್ಟರು. ಆದರೂ ಅದು ಸಿಗದೆ ಅದೇ ಸಂಧಿಯ ಮೂಲಕ ಮಾಯ ಆಯಿತು. ಆಗ ಮುಕ್ತಾರಾಮನೆಂಬ ಭಕ್ತ ಅದು ತಪ್ಪಿಸಿಕೊಂಡು ಹೋಗಿದ್ದು ಒಳ್ಳೆಯದೇ ಆಯಿತು ಅಂತ ಹೇಳ್ದ. ಅದಕ್ಕೆ ಹೇಮಾಡ ಪಂತರು ಸರ್ಪಗಳನ್ನು ಕೊಲ್ಲುವುದೇ ಸರಿ ಅಂತ ವಾದಿಸಿದ್ರು. ಹೀಗೆ ಚರ್ಚೆ ಬಿರುಸಾಗಿ ನಡೀತು. ಕೊನೆಗೆ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹಿಂತಿರುಗಿದ್ರು. ಮರುದಿನ ಬಾಬಾ ಮಸೀದಿಯಲ್ಲಿ ಕುಳಿತಿದ್ದಾಗ ನಿನ್ನೆ ರಾತ್ರಿ ವಾಡದಲ್ಲಿ ಯಾವ ಚರ್ಚೆ ನಡೀತು ಅಂತ ಕೇಳಿದ್ರು. ಅವರಿಗೆ ವಿಷಯವನ್ನು ತಿಳಿಸಿದಾಗ ಬಾಬಾ, ಚೇಳುಗಳೇ ಇರಲಿ ಸರ್ಪಗಳೇ ಇರಲಿ, ಭಗವಂತ ಎಲ್ಲ ಪ್ರಾಣಿಗಳಲ್ಲೂ ಜೀವಿಸಿರ್ತಾನೆ. ಅವನೇ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣ. ಸಕಲ ಜೀವರಾಶಿಗಳು ಅವನ ಆಜ್ಞೆಯನ್ನು ಪಾಲಿಸಲೇಬೇಕು. ಅವನ ಇಚ್ಛೆ ಇಲ್ಲದೆ ಯಾರೂ ಇತರರಿಗೆ ಕೆಡುಕು ಮಾಡಲು ಸಾಧ್ಯ ಇಲ್ಲ. ಇಡೀ ಪ್ರಪಂಚ ಅವನ ಆಶ್ರಿತ, ಯಾರೂ ಸ್ವತಂತ್ರರಲ್ಲ. ಆದುದರಿಂದ ನಾವು ಸಕಲ ಪ್ರಾಣಿಗಳಲ್ಲಿಯೂ ಪ್ರೀತಿ ಮತ್ತು ದಯೆ ತೋರಿಸಬೇಕು. ಅವುಗಳನ್ನು ವಿನಾಕಾರಣ ಕೊಲ್ಲುವುದನ್ನು ಬಿಡಬೇಕು. ದೇವರೇ ಸರ್ವರಕ್ಷಕ ಅಂತ ಉಪದೇಶ ನೀಡಿದ್ರು. ಇಲ್ಲಿಗೆ ಈ 22ನೇ ಅಧ್ಯಾಯ ಮುಕ್ತಾಯವಾಯಿತು. ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಭೇಟಿ ಮಾಡೋಣ. ಶ್ರೀ ಸಾಯಿ ಪ್ರಣಾಮ. ಧನ್ಯವಾದಗಳು.